Yes sir, ಇನ್ನೂ ಒಂದು ಪ್ರಶ್ನೆ ಇದೆ. ಈಗ ಜನ ಒಳ್ಳೇದಾದ್ರೆ ದೇವ್ರನ್ನ ನಂಬ್ತಾರೆ, ಯಾವ್ದಾದ್ರು ದೇವ್ರು ಸುಮ್ನೆ ನಂಬ್ಕೊಂಡು ಹೋಗ್ತಾ ಇರ್ತಾರೆ, ಆ ದೇವ್ರನ್ನ ಪೂಜೆ ಮಾಡಕ್ ಶುರು ಮಾಡ್ಬಿಡ್ತಾರೆ, ಇನ್ನೊಂದ್ ದೇವ್ರನ್ನ ಬಿಟ್ಬಿಡ್ತಾರೆ. ಅದೇ ಕೆಟ್ಟದಾಯ್ತು ಅಂದ್ರೆ ಈ ದೇವ್ರ ಎಂತಕ್ಕೂ ಯೂಸ್ ಇಲ್ಲ ಅಂತ ಟ್ರೀಟ್ ಮಾಡ್ತಾರೆ.
ದೇವರು ಒಳ್ಳೇದು ಮಾಡಲ್ಲ, ಕೆಟ್ಟದ್ದು ಮಾಡಲ್ಲ. ದೇವರು ಏನು ಮಾಡಲ್ಲ. ಅವನು ನಿರಾಕಾರ, ನಿರಂಜನ, ನಿರ್ಮಲ, ಏನೂ ಇಲ್ಲ. ಅವನಿದ್ದಾಗೆ ಇರ್ತಾನೆ ಅವನು.
ಓಕೆ.
ನೀವು ಮಾಡಿರೋ ಕರ್ಮದಿಂದ ನಿಮಗೆ ಎಲ್ಲ ಪಾಪ ಪುಣ್ಯ ಬರ್ತದೆ. ನೀವು ಪಾಪ ಬರುವಾಗ ನೀವು ದೇವರನ್ನ ಸ್ಮರಣೆ ಮಾಡ್ತೀರ, ತಪ್ಪು.
ಯಾಕೆಂದ್ರೆ ಈಗ ಎಕ್ಸಾಂಪಲ್ ಒಂದ್ ದೇವಸ್ಥಾನ.
ಪಾಪ ಆಗಲಿ ಪುಣ್ಯ ಆಗಲಿ ಸದಾ ನೀವು ದೇವರನ್ನು ಸ್ಮರಣೆ ಮಾಡಬೇಕು.
ಓಕೆ.
ದೇವರು ಬಂದು ನಿಮ್ಮನ್ನ ಧರ್ಮದಾರಿಕೆ ಕರ್ಕೊಂಡು ಹೋಗ್ತಾರೆ. ಅವ್ರು ಹೇಳ್ತಾರೆ, ನಾನು ಅನ್ನೋದು ಬಿಟ್ಬಿಡು, ನಾನಿದ್ದೀನಿ ಅಂತ. ಅದನ್ನ ಇವ್ರು ಬಿಟ್ಬಿಟ್ಟು ನಾನೇ ಅಂತ ಎಲ್ಲ ಮಾಡ್ಕೊಳ್ಳೋದು ಇವ್ರ ಕಲ್ಪನೆ ಅದು.
ಯಾಕೆಂದ್ರೆ ಈಗ ಓಕೆ.
ನಾನು ಅಲ್ಲಿ ಹೋದೆ ಒಳ್ಳೇದಾಗ್ತೆ ಅಂತ. ಅವರು ಪುಣ್ಯ ಚೆನ್ನಾಗಿದೆ, ಒಳ್ಳೆ ಟೈಮ್ ಇದೆ ಅವ್ರಿಗೆ, ಗ್ರಹ ಸ್ಥಿತಿ ಚೆನ್ನಾಗಿದೆ, ಆವಾಗ ಅವ್ರಿಗೆ ಅದು ಎಫೆಕ್ಟ್ ಆಗ್ತದೆ. It's coincidence. ದೇವರು ಯಾವುದು ಮಾಡಲ್ಲ.
ದೇವಸ್ಥಾನಕ್ಕೆ ಹೋಗಿರ್ತೀವಿ, ಹೂವ ಬಿದ್ಬಿಡ್ತು ಬಲಗಡೆಯಿಂದ ಅಂದ್ರೆ ಒಳ್ಳೇದಾಗ ಹೋಗ್ಬಿಡುತ್ತೆ ಅನ್ನೋದು, ಅದೇ ಎಡಗಡೆಯಿಂದ ಬಿತ್ತು ಎಡಗಡೆಯಿಂದ ಬಿತ್ತು ಯೋಚನೆ ಮಾಡೋದು, ಹೂವ ಬೀಳ್ಲಿಲ್ಲ ಅಂದ್ರೆ ಹೂವ ಬೀಳ್ಲಿಲ್ಲ. ಈ ಕೆಲವಷ್ಟು ಜನ ಪೂಜಾರಿಗಳು ಅದನ್ನ ಮಾಡ್ತಾರೆ, ದೇವಸ್ಥಾನ ಪೂಜೆ ಮಾಡ್ತಾರೆ, ಹೂವ ಬಿತ್ತು ಅಂದ್ರೆ ನೀವ್ ಅನ್ಕೊಂಡಿದ್ದಾಗುತ್ತೆ ಹೋಗಿ ಬಾ ಅಂತ, ಆ ತರ ಮಾಡ್ತಾರೆ.
ಅಲ್ಲ, ಅದು ಬಂದ್ಬಿಟ್ಟು ಹೆಂಗಂದ್ರೆ ನೋಡಿ, ನೀವು ಹೃದಯದಿಂದ ಅಲ್ಲಿ ಹೋಗಿ ನೀವು ಪ್ರಾರ್ಥನೆ ಮಾಡಿದ್ರೆ ಭಗವಂತ ಆನ್ಸರ್ ಮಾಡ್ತಾನೆ.
ಓಕೆ.
ಭಕ್ತಿ ಇರಬೇಕು.
ಓಕೆ.
ಭಕ್ತಿಯಿಂದ ನೀವೇನು ಕೇಳ್ಕೊಂಡ್ರೇನೋ ಅದಕ್ಕೆ ಉತ್ತರ ಕೊಡ್ತಾರೆ ಅವರು.
ಓಕೆ. ಕಲಿಯುಗದಲ್ಲಿ ವರಗಳು ವರ್ಕ್ ಆಗುತ್ತಾ ಅಂತ?
ವರ ಅಂದ್ರೆ
ವರ ಅಂದ್ರೆ ಈಗ ದೇವ್ರ ಹತ್ರ ನಾವು ಹೋಗಿ ಏನೋ ಕೇಳ್ಕೊಂತೀವಿ, ಅದೆಲ್ಲ ಆಗುತ್ತಾ ಕೇಳ್ಕೊಂತೀವಿ?
ಅದೇ ಎಲ್ಲದಕ್ಕೂ ನೀವು ಭಕ್ತಿ ಇರಬೇಕು, ಶ್ರದ್ಧೆ, ಏಕಾಗ್ರತೆಯಿಂದ, ಹೃದಯ ಮೂಲಕವಾಗಿ ನೀವು ನಮ್ರತೆಯಿಂದ ನೀವು ಸರೆಂಡರ್ ಆಗಿ ನೀವು ಕೇಳ್ಕೊಂಡ್ರೆ ಎಲ್ಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಯಾಕೆ ಇವರು ಮೀರಾಬಾಯಿ, ನಾಮದೇವು, ಏಕನಾಥ್ ಇವರೆಲ್ಲ ಏನು, they completely surrender to God and they gave themselves.
ಹ್ಮ್ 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 ಹ್ಮ್. okay. hmm.
ಎಲ್ಲವೂ ಆಯ್ತು ಅವ್ರಿಗೆ.
ಓಕೆ.
ಎಷ್ಟೋ ಭಕ್ತಾದಿಗಳಿದ್ದಾರೆ.
ಹ್ಮ್
ಭಕ್ತ ರಾಮದಾಸು, ಆಮೇಲೆ ಇವರು ಯಾರು, ಕನಕದಾಸು, ಪುರಂದರದಾಸು.
ಹ್ಮ್. ನಮ್ ಕನಕದಾಸರು.
ಪುರಂದರದಾಸು ಬೇರೆ ಯಾರು ಇಲ್ಲ, ನಾರದ ಮಹರ್ಷಿನ ನೋಡಿ.
ಓಕೆ.
ಅವ್ರು ಬಂದು ಅವ್ರು ಎಷ್ಟು ಕಷ್ಟ ಬಿದ್ದರು, ಕೋಟ್ಯಾಧೀಶ್ವರರು ಎಲ್ಲ ಬಿಟ್ಬಿಟ್ಟು ಹೊಟ್ಟೋದ್ರು.
ಹ್ಮ್ ಹ್ಮ್ ಹ್ಮ್.
ಸೊ ಆ ಥರ ನಡೀತಾನೆ ಇರ್ತದೆ.
ನಡೀತಾ ಇದೆ.
ಇದೆಲ್ಲ ಅರ್ಥ ಮಾಡ್ಕೊಳ್ಳೋದು ಕಷ್ಟ.
Okay. Yes sir.
ಇದಕ್ಕೆ ಸ್ಪಿರಿಚುವಲ್ ಸಾಧನೆ ಮಾಡಿರ್ಬೇಕು, ಸ್ಪಿರಿಚುವಲ್ ಮೆಚ್ಯೂರಿಟಿ ಇರಬೇಕು. ಆವಾಗ ನಿಮಗೆ ನಿಜಾಂಶ ಗೊತ್ತಾಗ್ತದೆ.
Yes sir. Yes sir. Question and answer ಹೆಚ್ಚು ಕಮ್ಮಿ ಮುಗಿದೆ ಇನ್ನ ಕಲಿಯುಗದ ಅಂತ್ಯಕಾಲ, ಕಲಿಯುಗದ ಕೊನೆ.
ಅಲ್ಲ, ನೀವೇ ನೋಡ್ತಾ ಇದ್ದೀರಲ್ಲ ಏನೇನು ಆಗ್ತಾ ಇದೆ ಅಂತ.
ಈ ದುಬೈ ನೋಡ್ತಾ ಇದ್ದೀವಿ.
ಇವಾಗ ದುಬೈನಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂತು, ನೆಕ್ಸ್ಟ್ ಡೇ ಸೌದಿನಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂತು. ಸೊ ಈ ಥರ nature is taking its own revenge.
Okay.
ನೀವು ಎಷ್ಟಂತ ದುರುಪಯೋಗ ಮಾಡಿದ್ದೀರಾ ಪ್ರಕೃತಿನ, ಅದಕ್ಕೂ ತಾಳ್ಮೆ ಇದೆ.
ಹೌದು.
ಇವಾಗ ಅದೇ ಶುರು ಮಾಡ್ಕೊಳ್ತದೆಲ್ಲ.
ಓಕೆ.
ಆಮೇಲೆ ಇವಾಗ ನೋಡಿ, ಇಸ್ರೇಲ್ನಿಂದ ವಾರ್ ಶುರು ಆಗಿದೆ. ಇವಾಗ ಇರಾನ್ ಮೇಲೆ ದಾಳಿ ಮಾಡಿದ್ದಾರೆ, ಇರಾನ್ ಇವ್ರ ಮೇಲೆ ದಾಳಿ ಮಾಡಿದ್ದಾರೆ. ಇದು ಹಂಗೆ ಹೋಗ್ತಾ ಇರ್ತದೆ.
ಖಂಡಿತ.
ಇವಾಗ ರಷ್ಯಾ ಬಂದು ಆಲ್ಮೋಸ್ಟ್ ಯುಕ್ರೇನ್ನ ಆಕ್ಯುಪೈ ಮಾಡ್ಕೊಳ್ತಾನೆ ಈ ಇಯರ್ ಎಂಡ್ನಲ್ಲಿ.
ಓಕೆ.
ಆವಾಗ ಅಲ್ಲಿ ಶುರು ಆಗ್ತದೆ, ನ್ಯಾಟೋ ಕಂಟ್ರೀಸ್ ಎಲ್ಲ ಅವರು. ಸೊ ಈ ಥರ ಥರ್ಡ್ ವರ್ಲ್ಡ್ ವಾರ್ 2025 ಮಾರ್ಚ್ ಮೇಲೆ ಶನಿ ಯಾವಾಗ ಮೀನಿಗೆ ಹೋಗ್ತಾನೋ ಆವಾಗ ಮಂಗಳಾರತಿ ಮಾಡ್ಕೋಬೇಕು ನಾವು.
ಓಕೆ, ಅದು ಒಂದು ಗ್ರಹಣ ಬೇರೆ ಇದೆ ಅಂತ ಹೇಳಿದ್ರಿ, 29/3/25 ಆ ಡೇಟ್ ಆಗ್ತಾ ಇದ್ದಂಗೆ ಶನಿ ಮೀನರಾಶಿಗೆ ಎಂಟ್ರಿ ಆಗ್ತಾನೆ.
ಹಾಂ, ಹೌದು ಹೌದು ಹೌದು
29 ಮೂರನೇ ತಿಂಗಳಾದ್ಮೇಲೆ ಮೀನರಾಶಿಗೆ ಎಂಟ್ರಿ ಆಗೋದು.
ಹೌದು ಹೌದು.
ಆ ಟೈಮ್ ತುಂಬಾ ಪೀಕ್ ಟೈಮ್ ಅಂತ ಹೇಳ್ತಾ ಇದ್ದಾರೆ. Yes sir.
ಇಲ್ಲ, ಬೇಕಾದಷ್ಟು ಯೂಟ್ಯೂಬ್ನಲ್ಲಿ ಹೇಳಿದಾರಲ್ಲ ಎಲ್ಲ, ಅದು ಈ ಥರ ಈ ಥರ ಆಗ್ತದೆ ಅಂತ ಎಲ್ಲ ಹೇಳಿದ್ದಾರೆ.
ಹೌದು ಹೌದು ಸರ್. ಎಸ್ ಸರ್. ಈಗ
ಆಮೇಲೆ ಇದು ಲಾಸ್ಟ್ ಟೈಮು ನಾವು ಹೇಳಿದ್ವಿ, ಈ ಸತ್ಯ ಸಾಯಿಬಾಬಾ ಬಂದ್ಬಿಟ್ಟು ಪೋಸ್ಟ್ಪೋನ್ ಮಾಡ್ತಾರೆ ಕರ್ಮ ಅಂತ.
ಹ್ಮ್
ಅದಕ್ಕೆ ಒಂದು ಲೇಡಿ ಅವ್ರ ಭಕ್ತರು ಫೋನ್ ಮಾಡಿ ನಮ್ಮನ್ನು ಹೇಳಿದ್ರು, ನೀವು ಕಾಮೆಂಟ್ ಮಾಡಬಾರ್ದು ಇನ್ನೊಬ್ಬರ ಬಗ್ಗೆ, ನಿಮ್ಮ ಗುರು ಬಗ್ಗೆ ಹೇಳ್ಕೊಳ್ಳಿ ನೀವು. ಆವಾಗ ನಾನು ಹೇಳ್ದೆ, ಅಮ್ಮ ನೀವು ಅರ್ಥ ಬೇರೆ ಥರ ಮಾಡ್ಕೊಂಡಿದ್ದೀರಾ, ನಾವು ಹೇಳಿದ್ದು ಯಾವ ಥರ ಅಂತ ತಿಳ್ಕೊಳ್ಳಿ. ಶ್ರೀ ಸತ್ಯಸಾಯಿಬಾಬಾ ಬೇರೆ ಯಾರು ಇಲ್ಲ, ಭೃಗು ವಂಶದವರು ಅವರು. ಅವರು ಬಂದ್ಬಿಟ್ಟು ಭೃಗು ವಂಶದಿಂದ ಹುಟ್ಟಿದವರು ಅವರು. ಅವ್ರು ಸಾಕ್ಷಾತ್ ಜಮದಗ್ನಿ ಮಹರ್ಷಿ ಅವರು ಅಂತ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಇವಾಗ, ಅವ್ರು ತಿಳ್ಕೊಳ್ಳಿ. ಅವರು ಭೃಗು ಮಗು, ಭೃಗುಗೆ ಇಬ್ಬರು ಮಕ್ಕಳು, ಶುಕ್ರಾಚಾರ್ಯ ಆಮೇಲೆ ಬಂದ್ಬಿಟ್ಟು ರುಚಿಕರು ಅಂತ. ಶುಕ್ರಾಚಾರ್ಯ ಬಂದ್ಬಿಟ್ಟು ಹಸಿರು ಗುರು ಹಾಕೊಂಡ್ರು, ರುಚಿಕರು ಬಂದು ಮಹರ್ಷಿ ಆದರು. ಅವ್ರು ಏನು ಮಾಡಿದ್ರು, ಒಂದ್ಸತಿ ತಪಸ್ಸೆಲ್ಲ ಮಾಡಿಬಿಟ್ಟು ಒಂದು ಜಾಗಕ್ಕೆ ಹೋದರು, ಒಂದು ರಾಜಧಾನಿಗೆ. ಹೋಗುವಾಗ ಅಲ್ಲಿ ಅವ್ರನ್ನ ಕರೆದು ಅವ್ರಿಗೆ ಎಲ್ಲ ಮರ್ಯಾದೆ ಕೊಟ್ಟು ಉಪಚರಣ ಮಾಡಿ ಮಾಡಿದ್ರು. ಆವಾಗ ಆ ರಾಜ ಡಾಟರು ಸತ್ಯವತಿ ಅಂತ ತುಂಬ ಸುಂದರವಾಗಿದ್ರು. ಇವರು ಇಷ್ಟಪಟ್ಟರು ಅವ್ರನ್ನ ಮದುವೆ ಮಾಡ್ಕೊಳ್ಳೋಕ್ಕೆ. ಆವಾಗ ರಾಜ ಬಂದ್ಬಿಟ್ಟು, ಇದು ಹೆಂಗೆ ಇದು ಸನ್ಯಾಸಿಗೆ ನಾವು ಕೊಟ್ಟರೆ ನಮ್ಮ ಮಗು ಜೀವನ ಹಾಳಾಗ್ತದಲ್ಲ ಅಂತ ಅವ್ರೇನು ಮಾಡಿದ್ರು, ಆಯಿತು ಆದರೆ ಒಂದು ಕಂಡೀಷನು, ನೀವು 24 ಅವರ್ಸ್ನಲ್ಲಿ 24 ಗಂಟೆಯಲ್ಲಿ 1,000 ಕುದುರೆಗಳು ಫುಲ್ ಬಿಳಿಗಿರ್ಬೇಕು, ಬಾಲನಲ್ಲಿ ಒಂದು ಚುಕ್ಕು ಬ್ಲ್ಯಾಕ್ ಡಾಟ್ ಇರಬೇಕು. ಇಂಥ ಒಂದು 1000 ಕುದುರೆಗಳು ತೊಗೊಂಡು ಬಂದು ಕೊಟ್ಟರೆ ನಾನು ನನ್ನ ಮಗಳನ್ನ ನಿಮಗೆ ವಿವಾಹ ಮಾಡ್ಕೊಡ್ತೀನಿ ಅಂತ. ಅವ್ರು ಏನು ಮಾತಾಡಿಲ್ಲ, ಹೋದ್ರು ಕೂತ್ಕೊಂಡ್ರು. ಅವರು ಯೋಗಿ ತಪಸ್ವಿ, ಮಹಾ ತಪಸ್ವಿ. ಅವ್ರು ಕೂತ್ಕೊಂಡು ವರುಣ ದೇವನ್ನ ಆಹ್ವಾನ ಮಾಡಿದ್ರು. ಮಾಡಿಬಿಟ್ಟು ವರುಣ ದೇವ ಕೇಳಿದ್ರು, ಏನು ಈ ಥರ ನನಗೆ ಈ ಥರ ಬೇಕು ಅಂತ. ಆಯ್ತು ಅಂತ ವರುಣ ದೇವ ಇಮಿಡಿಯೇಟಾಗಿ 1000 white horses with black dot ತೊಗೊಂಡು ಬಂದ್ಬಿಟ್ರು. ಅದು ತೊಗೊಂಡೋಗಿ ರಾಜನ ಹತ್ರ ಇವ್ರು ಕೊಟ್ಬಿಟ್ರು. ರಾಜಗೆ ಬೇರೆ ಆಪ್ಷನ್ ಇಲ್ಲ, ಸತ್ಯವತಿನ ಮದುವೆ ಮಾಡಿ ಕೊಟ್ಬಿಟ್ರು. ಇವ್ರು ಕರ್ಕೊಂಡು ಬಂದು ಆಶ್ರಮದಲ್ಲಿ ಇಟ್ಕೊಂಡ್ರು. ಕೆಲವು ದಿವಸ ಆದಮೇಲೆ ಸತ್ಯವತಿ ಹೇಳಿದ್ರು, ಸ್ವಾಮಿ ನನಗೂ ಒಂದು ಮಗು ಬೇಕು, ನಮ್ಮ ತಾಯಿಗೆ ಮಗು ಬೇಕು ಅಂತ. ಆಯ್ತಂತ ಋಷಿಗರು ಏನು ಮಾಡ್ತಾರೆ, 2 ಬಟ್ಲಿನಲ್ಲಿ ಅವ್ರ ತಪಸ್ಸಿಂದ ಒಂದು ಪಾಯಸ ಕ್ರಿಯೇಟ್ ಮಾಡ್ತಾರೆ. ಮಾಡ್ಬಿಟ್ಟು ಹೇಳ್ತಾರೆ, ಈ ರೈಟ್ ಬಂದು ನಿಮ್ಮ ತಾಯಿ ಕೊಡು, ಲೆಫ್ಟ್ ಬಂದು ನೀನು ತಕೋ ಅಂತ. ಸರಿ ಅಂತ ಏನು ಮಾಡಿ ಕೊಟ್ಬಿಟ್ಟು ಇವ್ರು ಹೋಗ್ತಾರೆ. ಇವರು 3 ತಿಂಗಳಾದ್ಮೇಲೆ ಬಂದರೆ ಕೇಳ್ತಾರೆ, ಏನು ತಗೊಂಡ್ರು? ಆ ತಗೊಂಡ್ರಿ ಅಂತ. ರೈಟ್ ಬಂದು ನಾನು ತಗೊಂಡೆ, ಲೆಫ್ಟ್ ಬಂದು ನಮ್ಮ ತಾಯಿ ತಗೊಂಡ್ರು ಅಂತ. ಅವ್ರು ಹೇಳ್ತಾರೆ, ಅಯ್ಯೋ ನೀನು ತಪ್ಪು ಮಾಡಿದಿಲ್ಲ, ನಾನು ಹೇಳ್ದೆ ರೈಟ್ ನೀನು ತಗೋಬೇಕು, ಲೆಫ್ಟ್ ನಿಮ್ಮ ತಾಯಿ ಕೊಡಬೇಕು. ಇವಾಗ ಏನಾಗಿದೆ ಅಂದರೆ ಇಂಟರ್ಚೇಂಜ್ ಆಗಿದೆ. ನಿನಗೆ ಹುಟ್ಟು ಮಗ ಬಂದ್ಬಿಟ್ಟು ಬ್ರಾಹ್ಮಣ ಆಗಿದ್ರೇನು ಅವನು ಕ್ಷತ್ರಿಯ ಆಗ್ತಾನೆ, ಅವ್ರಿಗೆ ಹುಟ್ಟು ಮಗ ಕ್ಷತ್ರಿಯ ಇದ್ರೇನು ಅವನು ಬಂದ್ಬಿಟ್ಟು ಮಹರ್ಷಿ ಆಗ್ತಾನೆ ಅಂತ. ಅಯ್ಯೋ ಅವ ನಮ್ಮ ತಾಯಿಗೆ ಹೆಂಗಾದ್ರೂ ನನಗೆ ಈ ಥರ ಬೇಡ, ನನಗೆ ಈ ಆತ್ಮ ಬಂದು ಪೋಸ್ಟ್ಪೋನ್ ಮಾಡಿಬಿಡು, ನನಗೆ ಈಗ ಹುಟ್ಟುವುದು ಮಹರ್ಷಿನೇ ಆಗ್ಬೇಕಂತ. ಸರಿ ಅಂತ ಏನು ಮಾಡ್ತಾರೆ, ಆ ಆತ್ಮನ ಪೋಸ್ಟ್ಪೋನ್ ಮಾಡಿ ಇವ್ರಿಗೆ ಬೇರೆ ಕೊಡ್ತಾರೆ. ಅವರೇ ಜಮದಗ್ನಿ ಮಹರ್ಷಿ ಹುಟ್ಟೋದು.
ಓಕೆ.
ಅಲ್ಲಿ ಕೌಶಿಕ ರಾಜ ಹುಡ್ತಾನೆ ಗದಾ ಮಹಾರಾಜಗೆ, ಅವನೇ ನೆಕ್ಸ್ಟು ವಿಶ್ವಾಮಿತ್ರ ಮಹರ್ಷಿ ಆಗೋದು.
ಹ್ಮ್. ಹ್ಮ್. ಓಕೆ.
ಅರ್ಥ ಆಯ್ತಾ? So he is a king, he becomes a Brahmarishi.
Okay.
Here ಏನಾಗ್ತದೆ, ಜಮದಗ್ನಿಗೂ ರೇಣುಕಾ ದೇವಿಗೆ ಮದುವೆ ಆಗಿ ಪರಶುರಾಮ ಹುಡ್ತಾರೆ.
ಹ್ಮ್.
So Parashurama even though is a Brahmin, he does the work of Kshatriya.
Kshatriya.
21 rounds ಹೋಗಿ ಈ ಕೆಲಸವರೆಗೆ.
ಹೌದು.
ಸೊ ಜಮದಗ್ನಿ ಮಹರ್ಷಿ ಬಂದ್ಬಿಟ್ಟು ಸಾಕ್ಷಾತ್ ಈಶ್ವರ ಸ್ವರೂಪ.
ಓಕೆ.
ಅದನ್ನ ಅರ್ಥ ಮಾಡ್ಕೋಬೇಕು ಇವರು.
ಹ್ಮ್ ಹ್ಮ್
ಅವರು ತ್ರಿಕಾಲ ಜ್ಞಾನಿ. ಈಶ್ವರ ಅನ್ನೋದು, ಈಶಾ ಅನ್ನೋದು ಸಾಯಿ ಅಂತ ಉಲ್ಟಾ ಮಾಡಿದ್ರೆ ಅರ್ಥ ಆಯ್ತಾ?
ಹ್ಮ್ ಹ್ಮ್.
ಈಶಾ ಇಸ್ ಉಲ್ಟಾ ಮಾಡಿದ್ರೆ ಸಾಯಿ.
ಓಕೆ.
ಇದೆಲ್ಲ ಸೂಕ್ಷ್ಮ ಋಷಿಗಳು ಹೇಳಿದೆ ನಮ್ಗೆ ಗೊತ್ತಾಗ್ತದೆ. ಇದೆಲ್ಲ ಎಲ್ಲಿ ಬುಕ್ಸ್ ನಿಮ್ಗೆ ಸಿಕ್ಕಲ್ಲ ನಿಮಗೆ.
ಹೌದು.
ಸೊ ಅವರು ಸಾಕ್ಷಾತ್ ಈಶ್ವರ.
ಓಕೆ.
ಸೊ ಸತ್ಯಸಾಯಿ ಬಾಬಾ ಇವಾಗ ನೀವು ಹೋಗ್ತೀರಾ, ಹೋದ್ರೆ ಅವ್ರಿಗೆ ಗೊತ್ತಾಗ್ತದೆ ಈಗ ನಿಮ್ಮ ಟೈಮ್ ಬಂದ್ಬಿಡು ತುಂಬ ಡೇಂಜರಸ್ ಆಗಿದೆ, ಕರ್ಮ ನಿಮಗೆ ತುಂಬ ಕ್ರೂರವಾಗಿ ಎಫೆಕ್ಟ್ ಆಗ್ತದೆ, ನಿಮ್ಮ ಕೈನಲ್ಲಿ ತಡ್ಕೊಳ್ಳೋ ಒಂದು ಶಕ್ತಿ ಇಲ್ಲ ಅಂತ ಏನು ಮಾಡ್ತಾರೆ ಅವರು, ಅದನ್ನು ಪೋಸ್ಟ್ ಮಾಡ್ತಾರೆ.
ಹ್ಮ್.
ನೀವು ಸಂತೋಷ ಪಟ್ಟು ಹೋಗ್ತೀರಾ, ನಿಮಗೆ ರಿಲೀಫ್ ಆಯಿತು ಅಂತ ಬಂದಿದ್ದಕ್ಕೆ. It works in 2 weeks. Belief in Sathya Sai Baba and he gets relief also.
Okay.
But ಕೆಲವು ದಿವಸ ಆದಮೇಲೆ ಇವರು ಗ್ರಹ ಯಾವಾಗ ಚೆನ್ನಾಗಿತ್ತು ಸ್ಥಿತಿ, ಆ ಕರ್ಮ ಪೋಸ್ಟ್ ಇದೆಯಲ್ಲ, ಅದು ವಾಪಸ್ ಬರ್ತದೆ. ಆವಾಗ ಇವ್ರಿಗೆ ಶಕ್ತಿ ಇರ್ತದೆ, he can bear that karma.
Okay.
This is the secret of Sathya Sai Baba ಬಂದು ಪೋಸ್ಟ್ ಮಾಡೋದು. He is doing a favour to ಅಷ್ಟೇ.
ಓಕೆ.
ಅರ್ಥ ಆಯ್ತಾ? Is a great person. ಅವರು ಕಟ್ಟಿರೋ ವೈಟ್ ಫೀಲ್ಡ್ನಲ್ಲಿ ಹಾರ್ಟ್ ಹಾಸ್ಪಿಟ್ಲ್ ಎಷ್ಟು ಜನಕ್ಕೆ ಒಳ್ಳೇದಾಗಿದೆ ಗೊತ್ತಾ? And because of him ಅಲ್ಲಿ Anantapur district completely gets water.
ಹ್ಮ್.
ಅವರೇ, ಇಲ್ಲಾಂದ್ರೆ Anantapur will be a dry ಇದು.
ಓಕೆ.
ಸೊ ಅದು ಅವ್ರನ್ನ ತಿಳ್ಕೊಳ್ಳೋದು ಕಷ್ಟ.
ಹ್ಮ್ ಹ್ಮ್.
ಇವರು ಬೇರೆ ಥರ ಭಾವಿಸಿದ್ದಾರೆ. ಸತ್ಯ ಬಂದಿದ್ರು ಜೋರ್ಗೆ ಮಾತಾಡೋ ಪರಲ್ಲ ಪರಲ್ಲ ರಾಣಿ.
ಹಾ ಹಾ ಹಾ.
ಸತ್ಯಸಾಯಿ ಜಿಲ್ಲೆ ಅಂತ ಇಕ್ಕಿದ್ದಾರೆ ಇವಾಗ ಅವರ ಹೆಸರನ್ನೇ.
ಓಕೆ.
ತುಂಬ ಆ ಸತ್ಯಸಾಯಿ ಬಾಬಾ ಇದಾರಲ್ಲ, ಅದೇ ತರ ಚಿಕ್ಕಬಳ್ಳಾಪುರದಲ್ಲಿ ಒಂದು ಹಾಸ್ಪಿಟಲ್ ಕಟ್ಟಿದ್ದಾರೆ, ಎಲ್ಲ ಫ್ರೀ ಆಪರೇಷನ್,
ಯಾವುದು? ಹಾ.
ಹೌದು, ಈಗ ರೀಸೆಂಟಾಗಿ ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ ಯೂಟ್ಯೂಬ್ನಲ್ಲಿ.
ಓಕೆ.
ಚಿಕ್ಕಬಳ್ಳಾಪುರದಲ್ಲಿ ಇದೇ ಥರ ಹಾಸ್ಪಿಟ್ಲ್ ಓಪನ್ ಮಾಡಿದ್ದಾರೆ.
ಹಾ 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 ಹಾ.
ಎಲ್ಲ ಫ್ರೀ. ಒಳ್ಳೊಳ್ಳೆ ಡಾಕ್ಟರ್ಗಳು ಫಾರಿನ್ ಎಲ್ಲ ಬರ್ತಾರೆ, ಎಲ್ಲ ಫ್ರೀ.
ಓಕೆ, ಎಲ್ಲ ಫ್ರೀ. ಹ್ಮ್ ಹ್ಮ್
ಆ್ಯಂಡ್ ಅವರು ಯಾವಾಗಲೂ ಹೇಳಲಿಲ್ಲ ನಾನು ಬಂದು ಭಗವಂತ ಅಂತ.
ಹ್ಮ್
ನಾನು ಬಾ ದಾರಿ ತೋರಿಸ್ತೀನಿ ಭಗವಂತನಿಗೆ ಹೋಗೋಕ್ಕೆ ಅಂತ.
ಹ್ಮ್. Yes sir.
ನಮ್ಮ ಗುರುಗಳು ಮೀಟ್ ಆಯ್ತಾ ಇದ್ರು.
ಹಾಂ.
ಓಕೆ. ಅಮರ್ ಗುರು.
ಅಮರ್ ಗುರುಗಳು ಅವರು ಮನೆಗೆ ಬರೋರು.
ಹ್ಮ್ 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 ಹ್ಮ್.
ಅಮರ್ ಗುರುಗಳು ಮನೆಗೆ ಬಂದು ಮೀಟ್ ಆಗ್ಬಿಟ್ರು.
ಆ್ಯಂಡ್ ಜಮದಗ್ನಿ ಮಹರ್ಷಿ ಒಂದು ಮನ್ವಂತರದಲ್ಲಿ ಅವರು ಸಪ್ತಋಷಿ ಆಗಿದ್ರು. ಅವರು ಒನ್ ಆಫ್ the ಸಪ್ತಋಷಿಸ್.
ಹ್ಮ್ ಹ್ಮ್
ಅಷ್ಟು ದೊಡ್ಡ ಮನುಷ್ಯ ಇವರು. ಪ್ರೀವಿಯಸ್ ಬರ್ತ್ ಬಂದು ಶಿರಡಿ ಸಾಯಿಬಾಬಾ, ಈಗ ನಾವು ನೋಡಿದ್ದು ಸತ್ಯ ಸಾಯಿಬಾಬಾ, ನೆಕ್ಸ್ಟು ಪ್ರೇಮ ಸಾಯಿ ಬರ್ತಾರೆ ಹುಟ್ಟಿ, ಅದಾದಮೇಲೆ ಧರ್ಮಸಾಯಿ.
ಹ್ಮ್ ಹ್ಮ್ ಹ್ಮ್.
ಈ ಥರ ನಾಲ್ಕು ಇದರಲ್ಲಿ ಬರ್ತಾರೆ ಅವರು ಜಮದಗ್ನಿ ಮಹರ್ಷಿ.
Okay, yes sir.